ನಮ್ಮ ಸಹೋದರರಲ್ಲಿ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೋ ಅವರಲ್ಲೊಂದು ಮನವಿ ಇದೆ ನನಗೆ. ಸಹೋದರರೇ, ಯಾವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಒಪ್ಪದೇ ಇರುವಂಥವರು ಈ ದಿನ ನಿಮ್ಮನ್ನು ದಿಕ್ಕು ತಪ್ಪಿಸಿ, ಅವರು ನಿಮ್ಮನ್ನು ಪ್ರತಿಭಟನೆಗೆ ಇಳಿಸಿ, ನಿಮ್ಮನ್ನು ಅರಗತ್ಲೆಯಾಗಿ ಮಾಡಿ ಬೇರೆ ರೀತಿಯಲ್ಲಿ ಪ್ರವೋಕ್ ಮಾಡ್ತಾ ಇದ್ದಾರೆ. ಈಗಲಾದರೂ ನಿನ್ನೆಯಿಂದ ತಮಗೆ ಅರ್ಥ ಆಗಿರ್ಬೋದು, ಈಗ ಯಾರ ಕೈ ಇದೆ ಇದರಲ್ಲಿ ಅಂತ ಹೇಳ್ಬಿಟ್ಟು ಅರ್ಥ ಆಗಿರ್ಬೋದು ತಮಗೆ. ನಾನು ನೇರವಾಗಿ ಹೇಳಕ್ಕೆ ಬಯಸ್ತೀನಿ, ಮಾಜಿ ಶಾಸಕರು ಜೆ.ಕೆ. ಕೃಷ್ಣಾರೆಡ್ಡಿ ಅವರ ಹಸ್ತ ಇದರಲ್ಲಿ ಖಂಡಿತ ಇದೆ. ಈ ಲಿಯೋ ಕ್ಲಬ್ ಆಫ್ ಮಾರ್ಗ ಅನ್ನೋದು ಅವರ ಅನುಯಾಯಿಗಳು, ಅವರ ಶಿಷ್ಯಂದಿರೇ ನಡೆಸ್ತಾ ಇರೋದು. ಇನ್ನೂ ಒಂದು ಪ್ರಶ್ನೆ ಅದರಲ್ಲೇ, ಆ ಲಿಯೋ ಕ್ಲಬ್ ಆಫ್ ಮಾರ್ಗ ಎಷ್ಟು ಶಾಲೆಗಳನ್ನು ದತ್ತಕ್ಕೆ ತಗೊಂಡಿದ್ದಾರೆ? ಆ ಎಲ್ಲ ಶಾಲೆಗಳಲ್ಲೂ ಇವ್ರು ಏನು ಸಿದ್ಧಾಂತಗಳ ಬಗ್ಗೆ ಮಾತಾಡ್ತಾ ಇದ್ದಾರೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಲಿ ಇಟ್ಟಿದ್ದಾರ? ಯಾಕೆ ಇಲ್ಲೇ ಪುತ್ಲಿ ಇಟ್ಬಿಟ್ಟು ಇದನ್ನ ವಿವಾದ ಸೃಷ್ಟಿ ಮಾಡಿದ್ರು?
ಅವ್ರ ಮನೆಯಲ್ಲೆಲ್ಲ ಅಂಬೇಡ್ಕರ್.
ವಿವಾದ ಸೃಷ್ಟಿ ಮಾಡೋದಕ್ಕಾದ್ರೂ ಕಾರಣ ಎಲ್ಲರಿಗೂ ಗೊತ್ತಾಗಿದೆಯಲ್ಲ, ಈಗ ಅವ್ರು ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ. ಆ ಹುಡುಗ ಏನ್ ರಾಜಕಾರಣಕ್ಕೆ ಬರಬೇಕು ಅಂತ ಇಷ್ಟೆಲ್ಲ ಮಾಡ್ತಾ ಇದ್ದಾನಲ್ಲ, ನಿಮ್ಗಿದು ಅರಿವಾಗಿಲ್ಲ ಸಹೋದರರೇ. ದಯವಿಟ್ಟು ಯಾವತ್ತು ನಮ್ಮ ಈ ಎರಡು ಅವಳಿ ಜಿಲ್ಲೆಗಳಲ್ಲಿ ಅಂಬೇಡ್ಕರ್ ಸಿದ್ಧಾಂತನ ಒಪ್ಪಿ ಯಾವುದೇ ಚಳುವಳಿಯಲ್ಲಿ ಇವರು ಭಾಗಿಯಾಗಿರಲಿಲ್ಲ. ಅಂಥದ್ದು ಇವತ್ತು ಇಷ್ಟು ಸೃಷ್ಟಿ ಮಾಡಿ ನಮ್ಮಲ್ಲೇ ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಇದ್ರಲ್ಲ, ದಯವಿಟ್ಟು ಇಂಥವ್ರಿಗೆ ತಾವು ಕೈ ಜೋಡಿಸ್ಬೇಡಿ. ಅರ್ಥ ಮಾಡಿಕೊಂಡು, ಇನ್ನೂ ಒಂದು ವಿಚಾರ ಅರ್ಥ ಮಾಡ್ಕೊಂಡು ಇದನ್ನ ವ್ಯವಹರಿಸ್ಬೇಕಾಗತ್ತೆ. ಇನ್ನೊಂದು ಮುಖ್ಯವಾದ ವಿಚಾರ, ಬೇರೆ ಜಿಲ್ಲೆಗಳಿಂದ ಬೇರೆ ಊರುಗಳಿಂದ ಕರೆಸಿ ಇಲ್ಲಿ ಪುತ್ಥಳಿಗಳನ್ನ ಸ್ಥಾಪನೆ ಮಾಡೋಂಥ ಪ್ರಮೇಯ ಆದರೂ ಏನಿತ್ತು? ಇಷ್ಟು ತಾವು ದಯವಿಟ್ಟು ನಮ್ಮ ಸಹೋದರರು ತಿಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಇದನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ಗೌರವಯುತವಾಗಿ ನಡ್ಕೋಬೇಕು ಅನ್ನೋದನ್ನ ನಿಮಗೂ ಇರುತ್ತೆ, ನಮಗೂ ಇರುತ್ತೆ, ಎಲ್ಲರಿಗೂ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ನಡೆಯೋಣ. ಆ ಗೌರವಯುತವಾಗಿ ನಡ್ಕೊಳೋದಕ್ಕೆ ನಮ್ಮ ಸಚಿವರು ಅದರಲ್ಲಿ ಮುಂದೆಗಾಲಿಟ್ಟು ಅವತ್ತು ನಿಮ್ಮನ್ನೆಲ್ಲ ಸಭೆ ಕರೆದು ನಮ್ಮ ಅಂಬೇಡ್ಕರ್ ಭವನ ಏನಿದೆ ಅದನ್ನು ವಿನ್ಯಾಸನ ತಮಗೆ ತೋರಿಸಿ ತಾವೆಲ್ಲರೂ ಒಪ್ಪಿದ ನಂತರನೇ ಅದನ್ನ ಮುಂದೆ ಈ ಕಾಮಗಾರಿನ ಶುರು ಮಾಡಿದ್ದಾರೆ. ಗೌರವಯುತವಾಗಿ ನಡ್ಸ್ಕೊಳೋದು ನಮ್ಮ ಸಚಿವರ ತಪ್ಪಾಗಿದೆಯಾ? ಈಗ ಅವರು ಅವ್ರ ರಾಜಕೀಯ ತೆವಲಿಗಳಿಗೆ ಇಷ್ಟೆಲ್ಲ ಸೃಷ್ಟಿ ಮಾಡ್ತಾ ಇದ್ದಾರಲ್ಲ, ಅವ್ರು ಸರಿನಾ, ನಮ್ಮ ಸಚಿವರು ಸರಿನಾ? ಹೋಗ್ಲಿ, ಇಷ್ಟೆಲ್ಲದಕ್ಕೂ ಕಾರಣ ಇಷ್ಟೆಲ್ಲ ನಡೀತಾ ಇದ್ರು ನಮ್ಮ ಸಚಿವರದ್ದು ಏನಾದ್ರು ಇದರಲ್ಲಿ ಹಸ್ತಕ್ಷೇಪ ಇದೆಯಾ? ಅವ್ರ ಬಗ್ಗೆ ಬಾಯಿ ಹರಿದ್ಬಿಟ್ಟು ಏನಂದ್ರೆ ಅಂತ ಮಾತಾಡ್ತಾ ಇದಾರಲ್ಲ, ಬೇರೆ ಕಡೆಯಿಂದ ಕರೆಸ್ಬಿಟ್ಟು ಎಲ್ಲಾರನು.
ಕೋಮುವಾದನ ಎಂಕರೇಜ್ ಮಾಡುವಂಥ ಪಕ್ಷಗಳನ್ನೆಲ್ಲ ಕರೆಸ್ಬಿಟ್ಟು ಇಲ್ಲೆಲ್ಲ ಮಾತಾಡ್ತಾ ಇದ್ರಲ್ಲ, ತಮಗೆಲ್ಲ ಶೋಭೆ ತರತ್ತಾ? ದಯವಿಟ್ಟು ನಮ್ಮ ಸಹೋದರರಲ್ಲಿ ವಿನಂತಿ ಮಾಡ್ತಾ ಇರೋದಿಷ್ಟೇ, ಇದನ್ನೆಲ್ಲ ದಯವಿಟ್ಟು ಪರಿಗಣಿಸಿ ಯಾವ ರೀತಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಗೌರವಯುತವಾಗಿ ನಡ್ಸ್ಕೊಡ್ಬೇಕು ಅನ್ನೋದನ್ನ ತಾವು ಮುಂದೆ ಬಂದು ನಮ್ಮಲ್ಲಿ ಚರ್ಚೆ ಮಾಡಿ ಆ ರೀತಿಯಲ್ಲಿ ನಾವು ನಡ್ಕೊಳ್ಳೋಣ. ಬೇರೆಯವರ ಜಿಲ್ಲೆಗಳಿಗೆಲ್ಲ ಅವಕಾಶ ಕೊಡೋದು ಬೇಡ, ಬೇರೆಯವ್ರಿಗೆಲ್ಲ ಅವಕಾಶ ಕೊಡೋದು ಬೇಡ ಅಂತ ಹೇಳ್ತಾ ನಾನು ಮಾತು ಹೇಳ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಅಂಬೇಡ್ಕರ್ ವಿಚಾರ ಬಂದರೆ ಈ ದೇಶದಲ್ಲಿ ಅವರ ಸಿದ್ಧಾಂತಗಳನ್ನು ಒಪ್ಪುವಂಥವ್ರಿಗೆ ಎಲ್ಲರಿಗೂ ರಕ್ತ ಕುದಿಯುತ್ತೆ. ನಮ್ಮ chintamaniಯಲ್ಲಿ 9 ದಿವಸದಿಂದ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ನಮ್ಮ ಅಂಬೇಡ್ಕರ್ ಅವರ ಪುತ್ಥಳಿ ವಿಚಾರ. ಆ ಜಾಗದಲ್ಲಿ ಪುತ್ಥಳಿ ಇಡುವಂಥದ್ದನ್ನು ಲಿಯೋ ಕ್ಲಬ್ ಆಫ್ ಮಾರ್ಗ ಇವರು ಯಾವ ಉದ್ದೇಶಕ್ಕಾಗಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಿನ್ನೆಯಿಂದ ನಮ್ಮ chintamani ಜನತೆಗೆ ಎಲ್ಲ ಗೊತ್ತಾಗ್ತಾ ಇದೆ. ಆ ಲಿಯೋ ಕ್ಲಬ್ ಆಫ್ ಮಾರ್ಗ ಇವರ ಉದ್ದೇಶ, ಇವ್ರು ನಡೆಸ್ತಾ ಇದ್ದಂಥ ಅಂಥವರು ಮಾನ್ಯ ಮಾಜಿ ಸಚಿವ ಜೆ.ಕೆ. ಕೃಷ್ಣಾರೆಡ್ಡಿ ಅವರನ್ನು ಅನ್ನೋದನ್ನ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ, ಶಾಸಕರು ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೇ. ಪಾಪ ನಿನ್ನೆ ಪ್ರೊಫೆಸರ್ ಹರಿರಾಮ್ ಅವರು, ಅವ್ರಿಗೆ ಈ ಸ್ಥಳೀಯ ವಿಚಾರಗಳು ಗೊತ್ತಿಲ್ಲದೆ ಇರ್ಬೋದು, ಯಾರೋ ಅವ್ರಿಗೆ ಹೇಳ್ಕೊಟ್ಟಿರೋದನ್ನ ಹೇಳಿರ್ಬೋದು. ಆದರೆ ತಾವುಗಳು ತಿಳ್ಕೋಬೇಕಾಗತ್ತೆ, ಆ ಲಿಯೋ ಕ್ಲಬ್ ಆಫ್ ಮಾರ್ಗನ ನಡೆಸ್ತಾ ಇರೋವಂಥವ್ರು ಯಾರು, ಅವ್ರು ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ, ಯಾಕೆ ರಾತ್ರೋರಾತ್ರಿ ಪುತ್ಥಳಿಯನ್ನ, ಅದು POP plaster of Paris ಮೆಟೀರಿಯಲಿಂದ ಮಾಡಿರೋಂಥ ಏಕಾಏಕಿ ಪ್ರೇರಿತ ಮಾಡಿ ಅವ್ರ ಕೈಯಲ್ಲಿ ಇಡ್ಸಿದ್ದಾದರೂ ಯಾಕೆ? ಅವ್ರು ಹೇಳ್ತಾರೆ ಹಿಂದೆಯಿಂದ ಯಾರೋ ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಯಾವುದಾದ್ರೂ ಉದಾಹರಣೆ ಇದೆಯಾ? ನಮ್ಮ ಸಚಿವರಾಗ್ಲಿ ನಮ್ಮ ಶಾಸಕರಾಗ್ಲಿ ಆ ವಿಚಾರ ಮಾತಾಡಿರೋದಾಗ್ಲಿ? ಕೇವಲ ಅವರ ಬೆಂಬಲಿಗರು, ಒಂದು ಸೇವಾ ಸಂಸ್ಥೆ ನಡೆಸ್ತಾ ಇರೋವಂಥವ್ರು, ಅವ್ರ ಕನ್ಸರ್ನ್ ಇಷ್ಟೇ ಇದೆ, ಅಂಬೇಡ್ಕರ್ ಅವ್ರನ್ನ ಗೌರವಯುತವಾಗಿ ನಡ್ಸ್ಕೊಡ್ಬೇಕು ಅನ್ನೋದನ್ನ ಅವ್ರ ಉದ್ದೇಶ ಅಷ್ಟೇ. ಅದನ್ನ ತಾವುಗಳ ರಾಜಕೀಯವಾಗಿ ಬಳಸ್ಕೊಂಡು ಅವ್ರಿಗೆ ಮಸಿ ಬಳಸುವಂತ ಮಾತುಗಳನ್ನ ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ಬಣ್ಣ ನಿನ್ನೆಯಿಂದ ಆಚೆ ಬಂದಿದೆ. ಈಗ ಹೊಸದಾಗಿ ತಾವೇನು ಅಂಬೇಡ್ಕರ್ ವಾದ ಅಂತ ಹೇಳ್ಕೊಂಡು ಬರ್ತಾ ಇದ್ದೀರಲ್ಲ, ಅಂಬೇಡ್ಕರ್ ವಾದ ಅಂದ್ರೆ ನಿಜವಾಗ್ಲೂ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹೇಳ್ತಾರೆ, ನಾನು ನನ್ನ ಜನಾಂಗದವ್ರನ್ನ ನಡೆಸಬೇಕಾಗಿದ್ರೆ ನನ್ನ ಕೇವಲ ಪುತ್ಥಳಿಗಳು, ನನ್ನ ದಿನಾಚರಣೆಗಳು ಆಚರಣೆ ಮಾಡುವಂಥದ್ದಲ್ಲ, ನನ್ನ ಸಿದ್ಧಾಂತಗಳಿಂದ ನಡೀರಿ, ಸಿದ್ಧಾಂತಗಳನ್ನು ಪಾಲಿಸಿ ಅಂತ ಹೇಳ್ತಾರೆ. ಯಾರಾದರೂ ಈ ಲಿಯೋ ಕ್ಲಬ್ ಆಫ್ ಮಾರ್ಗನವರು, ಆ ಜನಾಂಗದವರು ಯಾವತ್ತಾದರೂ ಬಾಬಾ ಸಾಹೇಬ್ ಸಿದ್ಧಾಂತಗಳನ್ನು ಒಪ್ಕೊಂಡಿದ್ದಾರಾ? ಒಪ್ಕೊಂಡು ಆ ನೆಲೆಯಲ್ಲಿ ನಡೆದಿದ್ದಾರಾ? ಕೇವಲ ಅವರ ರಾಜಕೀಯ ಬೆಳೆ ಬಯಸ್ಕೊಳ್ಳೋದಕ್ಕೆ ನಮ್ಮ ಸಹೋದರನ್ನ ಬೀದಿಯಲ್ಲಿ ಕುಳಿಸಿ ಅರಬೆತ್ತಲೆಗಳನ್ನು ಮಾಡಿಸಿ ಅವರು ಮಜಾ ಮಾಡ್ತಾ ಇದ್ದಾರೆ. ಇದು ಅವ್ರ ಶೋಭೆ ತರೋದಿಲ್ಲ. ನಿಮ್ಮ ಏನು ಅಂಬೇಡ್ಕರ್ ವಾದಗಳಿಗೆ ವಿರುದ್ಧವಾಗಿದ್ರು ನಾವೆಲ್ಲರೂ ನಿಮ್ಗೆ ವಿರುದ್ಧವಾಗೇ ಇರ್ತೀವಿ. ಇನ್ನು ಸಚಿವರ ಬಗ್ಗೆ ಪ್ರೊಫೆಸರ್ ಹರಿರಾಮ್ ಅವರು ಕೇವಲವಾಗಿ ಮಾತಾಡಿದ್ರ. ನಾನಂತ ಭಾಷೆ ಬಳಸೋದಕ್ಕೆ ಹೋಗೋದಿಲ್ಲ, ನಾನು ರೆಪ್ರೆಸೆಂಟೇಟಿವ್ ಆಗಿದ್ದೀನಿ, ನಾನು ಸಂವಿಧಾನಕ್ಕೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದಿದೆ. ನೋಡಿ ಹರಿರಾಮ್ ಅವರೇ, ನೀವು ಸಚಿವರ ಬಗ್ಗೆ ತಿಳ್ಕೊಬೇಕಾಗಿರೋದು ಜಾಸ್ತಿ ಇದೆ. ಅವರು ನಮ್ಮ ದಮನಿತ ವರ್ಗಗಳಿಗೆ ಏನೇನು ಮಾಡಿದ್ದಾರೆ ಅನ್ನೋದನ್ನ ನೀವು ತಿಳ್ಕೊಬೇಕಾದ್ರೆ ನಿಮಗೆ ಸುಮಾರು ದಿನಗಳು ಬೇಕಾಗತ್ತೆ. 2013-14ರಿಂದ ನಮ್ಮ ಕಾಲೋನಿಗಳ ಪರಿಸ್ಥಿತಿ ಏನಾಗಿತ್ತು? ನಮ್ಮ ಶಾಸಕರಿದ್ದಾಗ ಮಾತ್ರ UGDಗಳು, ಲೈಟ್ಗಳು ವ್ಯವಸ್ಥೆ ಇತ್ತು ಕಾಲೋನಿಗಳಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಬೇರೆಯವ್ರ ಕೈಯಲ್ಲಿ ಯಾರ ಕೈಯಲ್ಲೂ ಮಾಡೋಕ್ಕಾಗಿರ್ಲಿಲ್ಲ. ಈಗ ಅವರು ಒಳ್ಳೆ ಚಿತ್ರಣ ಹಾಕೊಂಡಿದ್ದಾರೆ ಕಾಲೋನಿಗಳು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ. ಅದನ್ನ ನೀವು ಶೀಘ್ರದಲ್ಲೇ ಅದನ್ನ ನೋಡ್ತೀರಾ. 2-3 ವರ್ಷಗಳಲ್ಲಿ ಅವ್ರು ಏನ್ ಮಾಡ್ತಾರೆ ಅನ್ನೋದನ್ನ ನೀವೇ ನೋಡ್ತೀರಾ. ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪುತ್ಲಿ ವಿಚಾರಕ್ಕೆ ಹೇಳ್ತಾ ಇದ್ರಲ್ಲ, ಅವ್ರ ಕನ್ಸರ್ನ್ ಹೇಗಿದೆ ಅಂತ ತಾವು ಗೊತ್ತಾ? ದಯವಿಟ್ಟು ಅವರು ಮಾಡ್ತಾ ಇರ್ತಕ್ಕಂಥ 9 ಕೋಟಿಯ ಪ್ರಾಜೆಕ್ಟ್ ಏನು ಅಂಬೇಡ್ಕರ್ ಭವನ ಇದೆಯೋ ಆ ವಿನ್ಯಾಸ ನೋಡಿ ಗೊತ್ತಾಗತ್ತೆ ನಿಮ್ಗೆ. ಅವರು ಅಂಬೇಡ್ಕರ್ ವಾದನ ಇಲ್ಲ ಏನನ್ನೋದು ನಿಮ್ಗೆ ಗೊತ್ತಾಗತ್ತೆ. ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಹಾಗೂ ಇದು ನೀವು ಎಲ್ಲರೂ ತಿಳ್ಕೊಬೇಕಾಗತ್ತೆ. ಅವ್ರು ಮಾಡ್ತಾ ಇರೋಂಥ ಕೆಲಸಗಳನ್ನ ತಾವು ಸುಖ ಸುಮ್ಮನೆ ಯಾರೋ ಹೇಳಿದ್ದನ್ನ ಕೇಳಿಸ್ಕೊಂಡು ನೀವು ಪದಪ್ರಯೋಗ ಮಾಡ್ತಾ ಇರೋದು ಸರಿ ಇಲ್ಲ. ಮುಂದಿನ ದಿನಗಳಲ್ಲಿ ದಯವಿಟ್ಟು ನೀವು ಅದನ್ನ ವಾಪಸ್ ತಗೋಬೇಕಾಗತ್ತೆ. ತಗೊಂಡೇ ಇದ್ರೆ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮ್ಮ ವಿರುದ್ಧ ಮಾತಾಡಬೇಕಾಗತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.